ಆತ್ಮೀಯ ವೀಕ್ಷಕರ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಹಾಸ್ಯ ನಟ ಚಿಕ್ಕಣ್ಣ ಅವರು ಅಂತೂ ಈಗ ಮದುವೆ ಆಗ್ತಾ ಇರೋದಂತೂ ನಿಜ. ನಮ್ಮ ಕನ್ನಡ ಚಿತ್ರರಂಗದ ಖ್ಯಾತ ಹಾಸ್ಯ ನಟ ಚಿಕ್ಕಣ್ಣ ಅವರು ಹಸೆಮಣೆ ಏರಲು ಈಗ ಸಜ್ಜಾಗಿದ್ದಾರೆ. ಸದ್ಯದಲ್ಲೇ ಒಂದು ಆ, ಚಿಕ್ಕ ಈ ಮದುವೆಯನ್ನು ಕೂಡ ಗುರು ಹಿರಿಯರು ನಿಶ್ಚಯಿಸಿದ್ದಾರೆ. ನಮ್ಮ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಅಂತಕ್ಕಂಥ ಗ್ರಾಮದ ಯುವತಿ ಪಾವನ ಎಂಬುವವರ ಜೊತೆ ಚಿಕ್ಕಣ್ಣನ ಮದುವೆ ನಡೆಯಲಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆದರೂ ಕೂಡ ನೋಡಿ, ಹಸೆಮಣೆ ಏರಬೇಕಂತಂದ್ರೆ ಇಷ್ಟು ವರ್ಷ ಬೇಕಾಗಿತ್ತಾ? ನೋಡಿ, ಅವರು ಇಪ್ಪತ್ತೆಂಟು ಇಪ್ಪತ್ತೈದನೇ ವಯಸ್ಸಲ್ಲೇ ಮದುವೆ ಆಗ್ಬೋದಿತ್ತು. ಗಾರೆ ಕೆಲಸ ಮಾಡುವಾಗಲೇ ಯಾರೋ ಒಬ್ಬ ಸಣ್ಣ ಪುಟ್ಟವ್ರನ್ನ ನಮಗೆ ಗೊತ್ತಿರುತ್ತೆ, ನಮ್ಮ ಆ, ತಂದೆ ತಾಯಿಯರನ್ನೇ ನೋಡಿರ್ತಕ್ಕಂಥ ಒಂದು ಹುಡುಗಿನೇ ಆಗ್ಬೋದು, ನಮ್ಮ ಆ, ಸಂಬಂಧಿಕರಲ್ಲೇ ಹುಡುಗಿರನ್ನ ನಾವು ನೋಡಿರೋದೇ ಆಗ್ಬೋದು, ಮದುವೆ ಆಗ್ಬೋದಿತ್ತು. ಆದರೂ ಕೂಡ ಇಷ್ಟು ವರ್ಷ ಯಾಕೆ ಬೇಕಾಗಿತ್ತು ಮದುವೆ ಆಗೋದಕ್ಕೆ? ಇದೆಲ್ಲ ಕೂಡ ನಿಮಗೂ ಕೂಡ ಗೊತ್ತ ಗೊತ್ತಿಲ್ಲದೆ ಇರ್ಬೋದು ಸ್ನೇಹಿತರೆ. ಅದಕ್ಕೂ ಮೊದಲು ದಯವಿಟ್ಟು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ನಮಗೆ ಬೆಂಬಲ ಕೊಟ್ಟಷ್ಟೇ ತೃಪ್ತಿ ಸಿಗುತ್ತಷ್ಟೇ, ಬೇರೆ ಇನ್ನೇನಿಲ್ಲ. ಬಟ್ ಇನ್ನೊಂದು ಏನಂತಂದರೆ ನೋಡಿ, ಚಿಕ್ಕಣ್ಣ ಅವರು ಇಷ್ಟು ವರ್ಷದಿಂದ ಮದುವೆನೇ ಆಗಿರಲಿಲ್ಲ. ಈಗ ನಲವತ್ತು ನಲವತ್ತೊಂದು ವರ್ಷ ಆದಮೇಲೆ, ಅಂದರೆ ಫಾರ್ಟಿ ಒನ್ ಇಯರ್ಸ್ ಆದಮೇಲೆ ಕೂಡ ಮದುವೆ ಆಗ್ತಾ ಇದ್ದಾರೆ ಅಂತಂದರೆ ನೋಡಿ, ಇದಕ್ಕೆ ಏನು ಕಾರಣ ಇರ್ಬೋದು ನೋಡಿ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಯಾಕೆಂತಂದರೆ ಏನು ಕಾರಣ ಅಂತಂದರೆ ಎಲ್ಲ ದುಡ್ಡು. ಈ ಮದುವೆ ಅನ್ನೋ ವಿಷಯದಲ್ಲಂತೂ ದುಡ್ಡಿದೆಯಾ, ಅವ್ರ ಹತ್ರ ಏನಾದರೂ ಒಂದು ಮನೆ ಕಟ್ಟಿದ್ದಾರೆ, ಊರಲ್ಲಿ ಊರಲ್ಲಿ ಮನೆ ಕಟ್ಟಿದ್ದಾರೆ, ಮತ್ತೆ ಏನು ಕೆಲಸದಲ್ಲಿದ್ದಾರೆ, ಎಷ್ಟು ದುಡ್ಡು ಮಾಡಿದ್ದಾರೆ, ಮತ್ತೆ ಅವ್ರ ಜೀವನ ಹೇಗಿದೆ ಅನ್ನೋದನ್ನೇ ಇವತ್ತಿನ ಕಾಲದಲ್ಲಿ ಹೆಣ್ಣು ಕೊಡೋ ಒಂದು ನಮ್ಮ ಹೆಣ್ಣು ಕೊಡೋ ಅಪ್ಪ ಅಮ್ಮ ಏನಂತ ನಾವು ಕರಿತೀವಿ ಸಂಬಂಧಿಕರು, ಅವರೆಲ್ಲ ಇವತ್ತಿನ ಕಾಲದಲ್ಲಿ ಅದನ್ನೇ ಹುಡುಕ್ತಾ ಇದ್ದಾರೆ. ನಮ್ಮ ಯುವಕರು ಇವತ್ತು ಎಷ್ಟೋ ಜನ ಬೇಸತ್ ಎಷ್ಟೋ ಜನಕ್ಕೆ ಹೆಣ್ಣು ಸಿಗ್ತಾ ಇಲ್ಲ, ಬೇಸತ್ತಿರೋದೆಲ್ಲ ಇದೇ ಕಾರಣಕ್ಕೆ. ಯಾವ ಕೆಲಸದಲ್ಲಿದ್ದಾನೆ, ಮತ್ತೆ ಎಷ್ಟು ಸಂಬಳ ಇದೆ, ಅವ್ರಿಗೆ ಸಂಬಳ ನಿಜವಾಗ್ಲೂ ಸಾಲುತ್ತಾ ಇವ್ರ ಜೀವನಕ್ಕೆ ಮುಂದೆ, ಎಲ್ಲ ತುಂಬ ಎ ಟು ಜೆಡ್ ಎಲ್ಲ ಕೇಳ್ತಾ ಇರೋದ್ರಿಂದ ದಯವಿಟ್ಟು ನಮ್ಮ ಜನಕ್ಕೆ, ನಮ್ಮ ಯುವಕರಿಗಂತೂ ಹೆಣ್ಣಂತೂ ಸಿಗ್ತಾ ಇಲ್ಲ. ನೋಡಿ, ಇವರು ಚಿಕ್ಕಣ್ಣವರು ಒಂದು ಹಿಂದೆ ಎಲ್ಲ ಸಿನಿಮಾದಲ್ಲಂತೂ ಹೀರೋ ಆಗಿ, ಈಗ ನೋಡಿ ಹೀರೋ ಅಂತ ಅನ್ನೋದಕ್ಕಿಂತ ಮೊದಲೇ ಕಾಮಿಡಿಯಾಗಿ ಮಿಂಚಿದ್ರಿಂದ ತುಂಬ ಸಿನಿಮಾಗಳಲ್ಲಿ ಕಾಮಿಡಿಯಾಗಿ ಮಿಂಚಿಬಿಟ್ರು ಮೊದಲು. ಈಗಾಗಲೇ ನೆಕ್ಸ್ಟು ಹೀರೋ ಆಗಿ ಮಿಂಚ್ತಾ ಇದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅಂತ ಕೂಡ ನಿಂತಿದ್ದಾರೆ ಈಗ ಚಿಕ್ಕಣ್ಣವರು, ಇಲ್ಲ ಅಂತಲ್ಲ. ಆದರೂ ಕೂಡ ನೋಡಿ, ಈಗ ನಿಂತಿರೋ ಟೈಮಲ್ಲಿ ಅವ್ರಿಗೀಗ ಒಂದು ಏನು ನಾವು ನಿಶ್ ನಿಶ್ಚಿತಾರ್ಥ ಈಗ ಆಗ್ತಾ ಇದೆ, ಮದುವೆ ಆಗ್ತಾ ಇದೆ ಅಂತ ಕೂಡ ಬರ್ತಾ ಕೂಡಿ ಬರ್ತಾ ಇದೆ, ಕಂಕಣ ಕೂಡಿ ಬರ್ತಾ ಇದೆ ಅಂತ ನಾವೇನು ಕರಿತೀವಿ. ಅದೇ ರೀತಿ ನೋಡಿ, ನಮ್ಮ ಎಲ್ಲ ನಮ್ಮ ಸಾಮಾನ್ಯ ಯುವಕರಿಗೂ ಅಷ್ಟೇನೆ, ನೀವು ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ, ನೀವು ಯಾವ ಇಂಡಸ್ಟ್ರಿಲಿ ಇದ್ದೀರಾ, ಮತ್ತು ಇಂಡಸ್ಟ್ರಿ ಅಂತಲೇ ಅಲ್ಲ, ಯಾವ ಜಾಬಲ್ಲಿ ಇದ್ದೀರಾ, ಒಂದು ಸಾಫ್ಟ್ವೇರ್ ಕಂಪ್ನಿಲಿ ಇದ್ದೀರಾ, ಒಂದು ಸಣ್ಣ ಒಂದು ಕಂಪ್ನಿಲಿ ಇದ್ದೀರಾ, ಇಲ್ಲ ಸಣ್ಣ ಒಂದು ಫುಟ್ಪಾತ್ ಕೆಲಸ ಮಾಡ್ತೀರಾ, ಇಲ್ಲ ಏನಾದರೂ ಒಂದು ಕಸ ಗುಡಿಸೋ ಕೆಲಸ ಮಾಡ್ತೀರಾ, ನೀವೊಂದು ಚಿಕ್ಕ ಗಾರೆ ಕೆಲಸ ಮಾಡ್ತೀರಾ, ಇಲ್ಲ ಈ ಥರ ಕೆಲಸಗಳನ್ನೇ ನೋಡ್ತಾರೆ ಹೊರತು ನಮ್ಮ ಯುವಕರಿಗೆ ನಮ್ಮ ಅದಕ್ಕೆ ಕೂಡ ಹೆಣ್ಣು ಸಿಗ್ತಾ ಇಲ್ಲ ಅಂತ ಕೂಡ ಎಷ್ಟೋ ಜನಕ್ಕೆ ಕೂಡ ಹೇಳ್ತಾ ಇದ್ರಿ ನೀವೇ ಕೂಡ. ಈಗ ನಮ್ಮ ಯುವಕರಿಗೆಲ್ಲ ಯಾರು ಕೂಡ ಹೆಣ್ಣು ಸಿಗ್ತಾ ಇಲ್ಲ, ಎಲ್ಲಂದ್ರಲ್ಲೂ ಅಲ್ಲಿ ಎಲ್ಲಂದ್ರಲ್ಲಿ ನೋಡಿದ್ರೆ ಹೆಣ್ಣು ಹೀಗೆ ರೀತಿ ಈ ರೀತಿ ತಿರಸ್ಕಾರ ಮಾಡ್ತಾರೆ. ಒಂದು ನೋಡಿ, ನಾವು ಯಾವುದೇ ಒಂದು ಒಳ್ಳೆ ಜಾಬಲ್ಲಿದ್ರು ಅಷ್ಟೇ ತಿರಸ್ಕಾರ ಮಾಡ್ತಾರೆ. ಜಾಬಲ್ಲಿದ್ದೀವಿ ಯಾಕೆ ಜಾಬಲ್ಲಿದ್ರು ಕೂಡ ಒಂದು ತಿರಸ್ಕಾರ ಯಾಕೆ ಮಾಡಿದ್ರು ಅಂತಂದ್ರೆ ನೋಡಿ, ಮುಖ ನೋಡೋಕೆ ಚೆನ್ನಾಗಿಲ್ಲ ಅಂತ ತಿರಸ್ಕಾರ ಮಾಡ್ತಾರೆ. ನೀವು ಊರಲ್ಲಿ ಮನೆ ಕಟ್ಟಿಲ್ಲ, ಜಾಬಲ್ಲಿದ್ದಾರೆ, ಕೆಲಸದಲ್ಲಿದ್ದಾರೆ, ಒಳ್ಳೆ ಕೆಲಸದಲ್ಲಿದ್ದಾರೆ, ಒಳ್ಳೆ ಸಂಬಳ ಇದೆ, ಆದರೆ ಮನೆ ಕಟ್ಟಿಲ್ಲ. ನೋಡಿ, ಮನೆ ಕಟ್ಟಿಲ್ಲ ಅಂತ ಕೂಡ ಎಷ್ಟೋ ಜನಕ್ಕೆ ಹೆಣ್ಣು ಸಿಗ್ತಾ ಇಲ್ಲ ಅಂತ ಕೂಡ ಈ ರೀತಿ ಎಲ್ಲ ಹೇಳೋದನ್ನ ನಾವು ಕೇಳೇ ಇರ್ತೀವಿ. ಆದರೂ ಕೂಡ ನೋಡಿ, ಈಗ ಚಿಕ್ಕಣ್ಣವ್ರು ಕೂಡ ಮುಂದೆ ಹೀರೋ ಆಗಿ ನೆಕ್ಸ್ಟ್ ಈಗ ಮಿಂಚಿ ಸ್ಯಾಂಡಲ್ವುಡ್ಡಲ್ಲಿ ಅವ್ರಿಗೂ ಕೂಡ ಏನಂತ ಆಗ್ತಾ ಇದೆ ಅಂದರೆ, ಮದುವೆ ಈಗ ಕಂಕಣ ಕೂಡ ಬಂದಿದೆ, ಮದುವೆ ಆಗೇ ಬಿಡ್ತಾರೆ ನೆಕ್ಸ್ಟು ಪಾವನ ಅನ್ನೋ ಒಂದು ಹುಡುಗಿನ ಅಂತ ಕೂಡ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಪಾವನ ಅನ್ನೋ ಹುಡುಗಿನ ಮದುವೆ ಆಗ ಆಗೋದಂತೂ ಗ್ಯಾರಂಟಿ ಇದೆ. ಆದರೆ ಅದಕ್ಕೂ ಕೂಡ ಎಷ್ಟು ಕಷ್ಟಪಟ್ಟಿದ್ರು ಹಿಂದೆ ಸಿನಿಮಾ ಇಂಡಸ್ಟ್ರಿಯಲ್ಲಿ. ನೋಡಿ, ಸಿನಿಮಾ ಇಂಡಸ್ಟ್ರಿ ಅಂತಕ್ಕಂತಂದರೆ ಸುಮ್ಮನೆ ಅಷ್ಟು ಈಸಿ ಅಲ್ಲ. ಒಂದು ಇಂಡಸ್ಟ್ರಿಲಿ ನಾವು ಬೆಳಿಬೇಕು ಅಂತಂದರೆ ಎಷ್ಟೆಷ್ಟೆಲ್ಲ ದಾರಿ ಹಿಡಿದು ಎಷ್ಟೆಷ್ಟೆಲ್ಲ ಕಷ್ಟಪಟ್ಟು ಬಂದಿರ್ತೀವಿ ಅಂತಂತಕ್ಕಂಥದ್ದು ಆ ಗೆದ್ದಿರೋರ್ಗೆ ಮಾತ್ರ ಗೊತ್ತಿರುತ್ತೆ. ನಾವು ಇಲ್ಲಿ ಸಿಂಪಲಾಗಿ ಕೂತ್ಕೊಂಡು ಮಾತಾಡೋರ್ಗೆ ಯಾರಿಗೂ ಗೊತ್ತಿರಲ್ಲ. ಅದು ಕೂಡ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ ಬಿಡಿ. ನಮ್ಮ ಸಿನಿಮಾ ಇಂಡಸ್ಟ್ರಿಲಿ ಹಿಂಗೆ ಹಿಂಗೆಲ್ಲ ಏನೋ ದುಡ್ಡು ಕೊಟ್ಟು ಬಂದ್ಬಿಟ್ಟಿರ್ತಾರೆ, ಇಲ್ಲ ಬೇರೆ ಇನ್ನೇನೋ ಅವ್ರು ಏನೋ ಇನ್ಫ್ಲೂಯೆನ್ಸ್ ಮೇಲಿಂದ ಹೀರೋ ಆಗ್ತಾರೆ ಅದೆಲ್ಲ ಅಂತ ಅಂದ್ಕೊಂಡಿರ್ತಾರೆ. ಅದು ಎಷ್ಟೋ ಜನ ಆ ಥರ ಮಾಡೋರು ಮಾಡ್ತಾರೆ, ಆ ಥರ ಮಾಡದೇ ಇರೋರು ಕೂಡ ತುಂಬ ಕಷ್ಟಪಟ್ಟು ಮೇಲೆ ಬಂದಿರೋರು ಬಂದಿರ್ತಾರೆ. ನೋಡಿ, ಹುಡುಗಿಯರ ಒಂದು ಮನೆಯಲ್ಲೂ ಕೂಡ ಈಗ ಹೂ ಮಡಿಸುವ ಶಾಸ್ತ್ರ ಈಗ ನೆರವೇರಿದೆ ಅಂತ ಚಿಕ್ಕಣ್ಣವ್ರದ್ದು. ಆದರೂ ಕೂಡ ಎರಡು ಕುಟುಂಬದವರು ಸದಸ್ಯರು ಕೂಡ ಒಂದು ಸಮ್ಮುಖದಲ್ಲಿ ಮದುವೆ ಮಾತುಕತೆ ಎಲ್ಲ ನಡೀತಾ ಇದೆ. ಇವತ್ತಿಗೆ ಕೂಡ ಹೂ ಮಡಿಸಿ ಮದುವೆ ಎಲ್ಲ ನಿಶ್ಚಯಿಸಲಾಗ್ತಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ನೋಡಿ, ಶೀಘ್ರದಲ್ಲೇ ನಿಶ್ಚಿತಾರ್ಥ ಕಾರ್ಯಕ್ರಮ ನಡೀತಾ ಇದೆ. ಹಿಂದೆ ಸಾಕಷ್ಟು ಬಾರಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗಿದ್ದಂತಂದ್ರೆ ವಿಷಯ ಚಿಕ್ಕಣ್ಣವರ ಒಂದು ಮದುವೆ ಮದುವೆ ವಿಷಯನೇ. ಚಿಕ್ಕಣ್ಣವ್ರು ಯಾವಾಗ ಮದುವೆ ಆಗ್ತಾರೆ, ಯಾವಾಗ ಮದುವೆ ಆಗ್ತಾರೆ, ಮತ್ತೆ ಈಗಾಗಲೇ ಎಷ್ಟೋ ಜನ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಮದುವೆ ಆಗ್ತಾ ಇದ್ದಾರೆ, ಇವ್ರು ಯಾವಾಗ ಮದುವೆ ಆಗ್ತಾರೆ ಅನ್ನೋದು ವಿಷಯ ತುಂಬ ಚರ್ಚೆ ಆಗಿತ್ತು. ಆ ಬಳಿಕ ಅದೆಲ್ಲ ಸುಳ್ಳು ಸುದ್ದಿ ಅಂತ ಕೂಡ ಗೊತ್ತಾಗಿತ್ತು. ಅವರು ಚ ಸೋಷಿಯಲ್ ಮೀಡಿಯಾದಲ್ಲಂತೂ ಎಷ್ಟೆಷ್ಟೋ ಆಲೆ ಮೂರು ಮದುವೆ ಆಗಿದ್ದಾರೆ ಅಂತ ಕೂಡ ಹೇಳ್ಕೊಂಡಿರೋದು, ಮತ್ತು ಎಷ್ಟೋ ಜನ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ರು, ಅದೆಲ್ಲ ಸುಳ್ಳು ಅಂತ ಕೂಡ ಗೊತ್ತಾಗಿತ್ತು. ಆದರೆ ಈಗ ಮದುವೆ ವಿಚಾರ ಅಂತ ಬಂದರೆ ಈಗ ತುಂಬ ಇದೇ ಅಧಿಕೃತವಾಗಿ ಘೋಷಣೆಯನ್ನು ಅವರು ಕೂಡ ಹೇಳ್ಕೊಂಡಿದ್ದಾರೆ. ತಮ್ಮ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟರನ್ನು ಕೂಡ ಹಾಕೊಂಡಿದ್ದಾರೆ ಅಂತ ಕೂಡ ಹೇಳಿದರು. ಆದರೂ ಕೂಡ ಹಲವು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಚಿಕ್ಕಣ್ಣ ನಟಿಸಿದ್ದಾರೆ ಅಂತ ಕೂಡ ಹೇಳ್ಬೋದು. ಬಹುತೇಕ ರಾ ಹಾಸ್ಯ ಪಾತ್ರಗಳಲ್ಲಿ ಜಾಸ್ತಿ ಅವ್ರು ನಟಿಸಿರೋದು. ಪ್ರೇಕ್ಷಕರಿಗಂತೂ ಚಿರಪರಿಚಿತ ಅಂತ ಕೂಡ ಹೇಳ್ಬೋದು. ಕಳೆದ ವರ್ಷ ಉಪಾಧ್ಯಕ್ಷ ಅಂತ ಕೊಡುವ ಚಿತ್ರದಲ್ಲಿ ಹೀರೋ ಆಗಿ ಮಿಂಚಿದ್ದೇ ಮಿಂಚಿದ್ದು. ಆ ಚಿತ್ರ ಅಂತೂ ತುಂಬ ದೊಡ್ಡ ಮಟ್ಟದಲ್ಲಿ ಅದೊಂದು ಸಾಂಗ್ ಅಂತೂ ತುಂಬ ಹಿಟ್ಟಾಗೋಯ್ತು. ಹೀರೋ ಆಗಿ ಅವರ ಅದೃಷ್ಟ ಪರೀಕ್ಷೆ ಕೂಡ ಮಾಡ್ಕೊಂಡಿದ್ರು, ಅದೃಷ್ಟ ನನಗೆ ಇಷ್ಟೊಂದು ಉಳಿತಾ ಇದೆಯಲ್ಲ ಹೀರೋ ಆಗಿದ್ದಕ್ಕೆ ಅಂತ. ಆದರೂ ಕೂಡ ಕನ್ನಡ ಚಿತ್ರರಂಗ ಈಗ ಕಿರುತೆರೆಯಲ್ಲಿ ಮದುವೆ ಸಂಭ್ರಮ ಈಗ ಜೋರಾಗಿದೆ. ಈಗ ಚಿಕ್ಕಣ್ಣವ್ರದ್ದು ಒಬ್ಬರ ಹಿಂದೆ ಒಬ್ಬರಂತೆ ನಟ ನಟಿಯರು ತಮ್ಮ ಹೊಸ ಬಾಳಿಗೆ ಕಾಲಿಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಇದೀಗ ಚಿಕ್ಕಣ್ಣವರ ಒಂದು ಸರದಿ ಕೂಡ ಈಗ ಸ್ಟಾರ್ಟ್ ಆಗಿದೆ. ನೋಡಿ, ಕಳೆದ ಬಾರಿ ತರುಣ್ ಸುಧೀರ್ ಅವರು ಕೂಡ ಮದುವೆ ಆಗಿದ್ರು, ಸೋನಾಲ್ ಅನ್ನೋ ಒಂದು ನಟಿಯನ್ನ ಮದುವೆ ಆಗಿದ್ರು. ಮಂಥೇರೋ ಮತ್ತೆ ಈ ವರ್ಷದ ಆರಂಭದಲ್ಲೇ ನಟ ದ ಧನಂಜಯ್ ಅವರು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಧನ್ಯತಾ ಅನ್ನೋ ಹೊಸ ಬಾಳಿಗೆ ಕೂಡ ಕಾಲಿಟ್ಟಿದ್ರು. ಇದೆಲ್ಲ ನೋಡಿ ಸ್ಯಾಂಡಲ್ವುಡ್ ಅಲ್ಲಂತೂ ತುಂಬಾ ಚರ್ಚೆ ಮಾಡುವಂತಕ್ಕಂಥ ಒಂದು ವಿಷಯ ಅಂತಂದ್ರೆ ಅವರು ಬೆಳೆದು ಬಂದಂಥ ಹಾದಿ ಮತ್ತೆ ಅವರು ಬೆಳೆಯೋವರೆಗೂ ಕೂಡ ಮದುವೆ ಆಗದೆ ಇರ್ತಕ್ಕಂಥದ್ದು. ಅವರು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ದೊಡ್ಡ ಮಟ್ಟದಲ್ಲಿ ಅಂದ್ರೆ ದೊಡ್ಡ ಹೀರೋನೇ ಆಗ್ಬೇಕು, ಮತ್ತೆ ಹೀರೋಗಳಲ್ಲೂ ಟಾಪ್ ಹೀರೋ ಆಗ್ಬೇಕು ನಾವು ಅಂತ ಕೂಡ ಒಂದು ಕಾಲಿಟ್ಟು ನಿಂತಿರ್ತಾರೆ. ಆ ಟಾಪ್ ಹೀರೋ ಆದ್ಮೇಲೆ ನಾವು ಮದುವೆ ಆಗೋದು ಅಂತ ಕೂಡ ಹಠ ಹಿಡಿದು ನಿಂತಿರ್ತಾರೆ. ಅದರಿಂದ ಎಷ್ಟೋ ಜನ ಇನ್ನೂ ಈಗಲೇ ಹಿಂದೆ ಎಲ್ಲ ಮದುವೆ ಆಗಿರಲ್ಲ. ನೋಡಿ, ಚಿಕ್ಕಣ್ಣವ್ರು ಕೂಡ ಒಬ್ಬ ಸಾಮಾನ್ಯ ಗಾರೆ ಕೆಲಸ ಮಾಡ್ತಾ ಇದ್ದಾನೆ ಅಂತಂದ್ರೆ ಇವ್ರಿಗೆ ಈ ಹೆಣ್ಣು ಸಿಕ್ತಿತ್ತಾ? ನೋಡಿ, ಪಾವನ ಅನ್ನೋ ಹುಡುಗಿ ಕೂಡ ಒಪ್ತಿದ್ರಾ ನಾನು ಗಾರೆ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ? ಇಲ್ಲ. ಈಗ ಸ್ಯಾಂಡಲ್ವುಡ್ನ ನಟ ಅಂದಿರೋದಕ್ಕೆ ಕೂಡ ಅವ್ರ ಮನೇಲೂ ಕೂಡ ಒಪ್ಪಿರ್ತಾರೆ.
ನೋಡಿ, ಸ ಮದುವೆ ಅಂತಕ್ಕಂಥದ್ದು ಎಷ್ಟೋ ಜನ ತಮಾಷೆ ಅನ್ಕೊಂಡಿರ್ತಾರೆ, ಅವರ ಅಪ್ಪ ಅಮ್ಮ ಹೆಣ್ಣುಗಳನ್ನು ಯಾಕೆ ಕೊಡ್ತಾ ಇಲ್ಲ ನಮಗೆ, ನೋಡಿ ನಮ್ಮ ಕೆಪಾಸಿಟಿ ಏನಿದೆ, ನಮ್ಮ ಒಂದು ನಮ್ಮ ಮನೆತನ ಹೇಗಿದೆ, ಮತ್ತು ನಮ್ಮ ಜಾತಿ ಧರ್ಮ ಅದನ್ನು ಕೂಡ ನೋಡ್ತೀವಿ ನೋಡಿ. ನಮ್ಮ ಈಗಿನ ಕಾಲದಲ್ಲಂತೂ ಇನ್ನೂ ಕೂಡ ನಮ್ಮ ಹಳ್ಳಿ ಸಂಪ್ರದಾಯಗಳಂತೂ ಜಾತಿ ಮತ ಧರ್ಮವನ್ನು ಕೂಡ ಈಗಲೂ ಕೂಡ ಪಾಲಿಸ್ಕೊಂಡೇ ಬರ್ತಾ ಇದ್ವಿ ನೋಡಿ. ಮೊನ್ನೆ ಮೊನ್ನೆ ನಟಿ ನಿರೂಪಕಿ ಅನುಶ್ರೀ ಕೂಡ ಈಗ ಪ್ರೀತಿಸಿದ ಹುಡುಗನ್ನೇ ಕೂಡ ಕೈ ಹಿಡ್ಕೊಂಡ್ರು. ಆದರೂ ಕೂಡ ಅದ್ದೂರಿ ಕಲ್ಯಾಣೋತ್ಸವರು ಕೂಡ ಚಿತ್ರರಂಗ ತಾರೆಯರು ಕೂಡ ಭಾಗಿಯಾಗಿ ಜೋಡಿಗೆ ಶುಭ ಹಾರೈಸಿದ್ರು. ಆದರೂ ಕೂಡ ಅನುಶ್ರೀ ಬೆನ್ನಲ್ಲಿ ಕೂಡ ಈ ಹಾಸ್ಯನಟ ಚಿಕ್ಕಣ್ಣವ್ರು ಕೂಡ ಈಗ ಮದುವೆ ತಯಾರಿ ನಡೀತಾ ಇದೆ ಅಂತ ಕೂಡ ಕೇಳಲಾಗ್ತಾ ಇದೆ. ಆದರೆ ಮದುವೆ ಅಂತಂತಕ್ಕಂಥದ್ದು ಹೀಗೆ ಎಷ್ಟೋ ಜನ ನಮ್ಮ ಸ್ಯಾಂಡಲ್ವುಡ್ಡಲ್ಲೂ ಕೂಡ ತುಂಬ ಹಿಂದೆ ಎಲ್ಲ ನಾವು ಯಾರ್ಯಾರು ತುಂಬ ಹೀರೋಗಳನ್ನೆಲ್ಲ ನೋಡಿರ್ತೀವಿ. ಈಗ ಲಾಸ್ಟ್ ಟೈಮು ದೊಡ್ಡ ಮಟ್ಟದಲ್ಲಿ ಅಂದರೆ ರಾಮಾಚಾರಿ ಅನ್ನೋ ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ರಾಮಾಚಾರಿ ಅನ್ನೋ ಸಿನಿಮಾ ಕೂಡ ಇಟ್ಟಾದಾಗ ಅವರು ಕೂಡ ರಾಧಿಕಾ ಪಂಡಿತ್ ಮತ್ತು ಯಶ್ ಅವರು ಕೂಡ ತುಂಬ ಭರ್ಜರಿಯಾಗಿ ಕೂಡ ಸಿನಿಮಾ ಮಾಡಿದ್ಮೇಲೆ ಗೆದ್ದ ಮೇಲೆ ಕೂಡ ಮದುವೆಯನ್ನು ಮಾಡಿಕೊಂಡ್ರು. ಅದೇ ರೀತಿ ಇವರು ಕೂಡ ಈಗ ಚಿಕ್ಕಣ್ಣವರು ಕೂಡ ಉಪಾಧ್ಯಕ್ಷ ಸಿನಿಮಾ ಹೀರೋ ಆಗಿ ಮಿಂಚಿದ ಮೇಲೆ ಮದುವೆಯನ್ನು ಆಗಿ ಮದುವೆಯನ್ನು ಆಗೋಕೆ ಕಾಲಿಡ್ತಾ ಇದ್ದಾರೆ. ನೋಡೋಣ ನೆಕ್ಸ್ಟು ಯಾವ ರೀತಿ ಇರುತ್ತೆ ಅವ್ರದ್ದು ಸಿನಿಮಾ ಜೀವನ ಅಂತೂ ಯಾವ ರೀತಿ ಇರುತ್ತೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸದ್ಯಕ್ಕಂತೂ ಈ ವಿಡಿಯೋದಲ್ಲಿ ಅವರ ಮದುವೆಗೆ ಪ್ರವೇಶಿಸಿದ ಒಂದು ಏನೋ ಒಂದು ಸಣ್ಣದಾಗಿ ಅವರ ಯಾವ ಹುಡುಗಿನ ಮದುವೆ ಆಗ್ತಾಯಿದ್ರೆ ಮತ್ತು ಅವರ ಅಪ್ಪ ಅಮ್ಮ ಯಾವ ಊರಿನವರು, ಸ್ವಂತ ಊರಂತೂ ಹುಡುಗಿಯರ ಊರು ಮಾದೇವಪುರ ಅಂತ ಕೂಡ ಕೇಳ್ತಾ ಇದ್ವಿ. ಆದರೂ ಕೂಡ ಮಾದೇವಪುರ ಅಂತ ಕೂಡ ಹೇಳಿಕೊಂಡಿದ್ದಾರೆ ಅವರು. ನಮ್ಮ ಶ್ರೀರಂಗಪಟ್ಟಣ ತಾಲೂಕಿನ ಮಾದೇವಪುರ ಮಾದೇವಪುರ ಅಂತಲೇ ಹೆಸರು ಅದು. ಯಶ್ ನಟನೆಯ ಕಿರಾತಕ ಅನ್ನೋ ಚಿತ್ರ ಮೂಲಕ ಇವರು ಪ್ರವೇಶಿಸಿದಾಗ ತುಂಬ ತುಂಬ ಸಾಲು ಸಾಲು ಹಿಟ್ಟು ಸಿನಿಮಾಗಳಲ್ಲಿ ಗೆಲ್ತಾರೆ ಇವರು. ನಟಿಸೋಕೆ ಆರಂಭಿಸ್ತಾರೆ ಆ ಟೈಮಲ್ಲೇ. ಆ ಟೈಮಲ್ಲಿ ನಟಿಸೋಕೆ ಆರಂಭಿಸಿದ ಮೇಲೆ ಲಕ್ಕಿ ಬುಲ್ಬುಲ್ ಅಂತಕ್ಕಂಥ cinema, Victory, Rudra Tandava, Masterpiece, Kotigobbattu, Hebbuli, Adhyaksha, ಹೀಗೆ ಹಲವಾರು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಫೇಮಸ್ ಆದಮೇಲೆ ನೋಡಿ ಅವರ ಚಿಕ್ಕಣ್ಣವರ ಒಂದು ವಯಸ್ಸಂತಲ್ಲ, ಅವ್ರ ಚಿಕ್ಕಣ್ಣ ಒಂದು ಬದುಕೇ ಬದಲಾಗ್ಬಿಡುತ್ತೆ ಅಲ್ಲಿಂದ. ಸಿನಿಮಾಗಳಂತೂ ಸಾಲು ಸಾಲು ಸಿನಿಮಾಗಳನ್ನು ಇಟ್ಟಾದ್ಮೇಲೆ ಅವರು ಗುರುತಿಸ್ಕೊಂಡಾದ್ಮೇಲೆ ಅವ್ರ ಸಿನಿಮಾ ಜೀವನನೇ ಕೂಡ ಬದಲಾಗುತ್ತೆ ಇಲ್ಲಿಂದ. ಪುನೀತ್ ರಾಜ್ಕುಮಾರ್ ಅಂತೂ ತುಂಬ ಹೀಗೆ ಕನ್ನಡದ ಸ್ಟಾರ್ ನಟರ ಜೊತೆಗೆಲ್ಲ ತುಂಬ ತೆರೆ ಹಂಚ್ಕೊಂಡಿರ್ತಾರೆ. ಹೀಗೆ ನಮ್ಮ ಕನ್ನಡ ಸಿನಿಮಾ ಅಂತೂ ತುಂಬ ಹೀಗೆ ಬೆಳಿಬೇಕು. ದರ್ಶನ್, ಯಶ್, ಸುದೀಪ್ ಅವರಂತೂ ತುಂಬ ಹೀಗೆ ಹೇಳ್ತಾ ಇರ್ತಾರೆ, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ ಹಿಂಗೆ ಇರಬೇಕು, ಬೆಳೀತಾ ಇರಬೇಕು, ಕಾಮಿಡಿ ನಟರಂತೂ ಹೊಸ ಹೊಸ ಕಲಾವಿದರು ಉಟ್ಕೋತಾ ಇರಬೇಕು, ನಮ್ಮ ನಾವು ಹೀರೋಗಳಂತೂ ನಾವೇ ಇದ್ರಾಗಲ್ಲ, ಹೊಸ ಹೊಸ ಹೀರೋಗಳು ಸ್ಟಾರ್ಗಳು ಬರ್ತಾ ಇರಬೇಕು ಅಂತ ಕೂಡ ಎಷ್ಟೋ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನ್ಯೂಸ್ ಅವ್ರ ಮುಂದೆ ಮಾಧ್ಯಮ ಮಿತ್ರರೊಂದಿಗೆ ಹೇಳ್ಕೊತಾನೆ ಇರ್ತಾರೆ. ಯಾಕೆಂದರೆ ಇದೆಲ್ಲ ಒಂತಕ್ಕಂಥದ್ದೊಂದು ಏನಂತಂದರೆ ನಾವು ಕಂಡುಹಿಡಿಯಂಥದ್ದು ಸಿನಿಮಾ ಇಂಡಸ್ಟ್ರಿ ಯಾವ ಮಟ್ಟಕ್ಕೆ ಹೋಗ್ಬಿಡುತ್ತೆ ಮುಂದೆ, ದೊಡ್ಡ ಮಟ್ಟದಲ್ಲಿ ಇನ್ನೂ ಹಾಗೇ ಇರುತ್ತಾ ಇಲ್ಲ ಹಿಂದೆ ಸ್ವಲ್ಪ ಕೆಳಮಟ್ಟದಲ್ಲಿ ಬಿದ್ದು ಹೋಗ್ಬಿಡುತ್ತಾ ಅನ್ನೋದು ಕೂಡ ಎಷ್ಟೋ ಜನಕ್ಕೆ ಈಗಲೂ ಕೂಡ ಭಯ ಇದೆ. ಸಿನಿಮಾ ಇಂಡಸ್ಟ್ರಿಗೆ ಅಂತೂ ಈಗ ಯಾರೂ ಸಿನಿಮಾ ನೋಡೋಕೆ ಬರ್ತಾ ಇಲ್ಲ. ಹಿಂದೆ ಎಲ್ಲ ಮಾಡಿರ್ತಕ್ಕಂಥ ಸಿನಿಮಾ ನಟ ಹೀರೋಗಳು ಏನಿದ್ದಾರೆ ಅವರು ಕೂಡ ಹಾಗೇ ಇದ್ದಾರೆ. ಆದ್ದರಿಂದ ಸಿನಿಮಾ ಇಂಡಸ್ಟ್ರಿ ಮುಂದೆ ಹೀಗೆ ನಿಂತೋಗ್ಬಿಡುತ್ತೆ ಅಂತ ಕೂಡ ಒಂದು ಭಯದಲ್ಲಿ ನಮ್ಮ ಶಿವಣ್ಣ ಕೂಡ ಹೇಳ್ಕೊತಾ ಇದ್ದಾರೆ. ದಯವಿಟ್ಟು ಸಿನಿಮಾ ಇಂಡಸ್ಟ್ರಿನ ಬೆಳೆಸಿ. ಜಗ್ಗೇಶ್ ಅವರು ಕೂಡ ಹೇಳ್ಕೊಂಡಿದ್ರು, ಸಿನಿಮಾ ಇಂಡಸ್ಟ್ರಿಯನ್ನು ದಯವಿಟ್ಟು ಬೆಳೆಸೋದ್ರಿಂದ ನೀವೇನು ಕಳ್ಕೊಳ್ಳಲ್ಲ, ದಯವಿಟ್ಟು ನಮ್ದು ದಯವಿಟ್ಟು ಸಿನಿಮಾ ಇಂಡಸ್ಟ್ರಿಯನ್ನು ಮಿಸ್ ಮಾಡ್ಕೋಬೇಡಿ, ಸಿನಿಮಾ ಇಂಡಸ್ಟ್ರಿ ದಯವಿಟ್ಟು ಬೆಳೆಸಿ ಅಂತ ಕೂಡ ಎಷ್ಟೋ ಜನ ಈಗಲೂ ಕೂಡ ಕಾತೊರೆದು ನಿಂತಿದ್ದಾರೆ. ನೋಡಿ, ಹಳೆಯ ನಟರು ಕೂಡ ಇನ್ನೂ ಕೂಡ ಸಿನಿಮಾವನ್ನು ಸಿನಿಮಾ ಇಂಡಸ್ಟ್ರಿ ಬಿಟ್ಟೇ ಇಲ್ಲ. ಸಿನಿಮಾ ಖಂಡಿತ ಕೂಡ ಮಾಡ್ತಾನೆ ಇದ್ದಾರೆ. ಎಷ್ಟೋ ಜನ ನಮ್ಮ ನಮ್ಮ ಹೊಸ ಕಲಾವಿದರು ಕೂಡ ಉಟ್ಕೋತಾ ಇದ್ದಾರೆ. ಹೊಸ ಕಲಾವಿದರು ಸಿನಿಮಾವನ್ನು ಸೃಷ್ಟಿ ಮಾಡಿ ಮುಂದೆ ಹೋಗ್ತಾ ಹೋಗ್ತಾ ಹೀಗೇ ಮಾಡ್ಕೊಂಡು ಹೋಗಿ ಸಿನಿಮಾನ. ದಯವಿಟ್ಟು ಕೂಡ ಸಿನಿಮಾ ಇಂಡಸ್ಟ್ರಿ ಬಿಡಬೇಡಿ. ಸಿನಿಮಾ ಇಂಡಸ್ಟ್ರಿ ಮರ್ಯಾದೆನ ಹಿಂದೆ ಅಣ್ಣವ್ರ ಕಾಲ ಮಾತ್ರ ಅಲ್ಲ, ನರಸಿಂಹರಾಜು ಕಾಲದಿಂದನೂ ಕೂಡ ಸಿನಿಮಾ ಇಂಡಸ್ಟ್ರಿ ಕಾಪಾಡ್ಕೊಂಡು ಬಂದಿದ್ದೀವಿ. ಈಗಲೂ ಕೂಡ ಸಿನಿಮಾ ಇಂಡಸ್ಟ್ರಿನ ಕಾಪಾಡ್ಕೊಂಡು ಹೋಗೋದು ನಿಮ್ಮ ಜವಾಬ್ದಾರಿ ಅಂತ ಕೂಡ ಎಷ್ಟೋ ಒಂದು ವಿಡಿಯೋಗಳ ಮೂಲಕ ಹೇಳ್ಕೊಂಡಿದ್ದಾರೆ. ಆದರೂ ಕೂಡ ಇದೊಂದು ವಿಡಿಯೋ ಮಾಡಬೇಕಾಗಿ ಬಂತು ಈಗ. Thank you.